ಮುಕ್ತಿದಾಯಕ ಶರಣ ರಕ್ಷಕ ನಿತ್ಯ ಮೂರುತಿ ಬಸವನೇ, ಭಕ್ತಿಯಿಂದಲಿ ಚರಣ ಕಮಲಕ್ಕೆ ನಿತ್ಯ ವಂದಿಪೆ ತಂದೆಯೇ, ನಿತ್ಯ ವಂದಿಪೆ ತಂದೆಯೇ. ಅರಿವು ಇಲ್ಲದ ಮನುಜ ಜನ್ಮವು ಶಾಪವೆನ್ನುತ ನೊಂದೆನು, ಮರೆವ ಹರಿಯುವ ಗುರುವೆಯನು ತಲಿ ನಿನ್ನ ಚರಣವ ಪಿಡಿದೆನು, ನಿನ್ನ ಚರಣವ ಪಿಡಿದೆನು. ನಿನ್ನ ಕರುಣೆಯು ಎನ್ನ ಬಾಳಿನ ರಕ್ಷೆಯನು ತಲಿ ನಂಬಿಹೆ, ಬಣ್ಣ ತೊಡೆಯುವ ಬೆಳಗ ಬೀರುವ ಶಕ್ತಿಯನ್ನು ಕಾದಿಹೆ, ಶಕ್ತಿಯನ್ನು ಕಾದಿಹೆ. ಮೋಹರಹಿತನೆ ಜ್ಞಾನ ಭರಿತನೆ ಪರಮ ಶಾಂತಿಯ ಧಾಮವೇ, ಕಾವುದೆಮ್ಮನು ಕೈಯ ಬಿಡದೆ ಹರನ ಕರುಣೆಯ ಕಂದನೆ, ಹರನ ಕರುಣೆಯ ಕಂದನೆ. ಕಾಮ ಕ್ರೋಧದ ಕೊಳೆಯ ಕಳೆದು ಭಕ್ತಿ ಜಲದಲ್ಲಿ ಮೀಸು, ಜ್ಞಾನದುಡುಗೆಯ ಮನಕ್ಕೆ ಉಡಿಸಿ ಮೃಡನ ಪಾದಕ್ಕೆ ಏರಿಸು, ಮೃಡನ ಪಾದಕ್ಕೆ ಏರಿಸು. ನಿನ್ನ ಚಿನ್ಮಯ ಜ್ಞಾನವೆನಗೆ ಮಾರ್ಗದರ್ಶಕ ದೀಪ್ತಿಯು, ನಿನ್ನ ಮಮತೆಯ ಹೃದಯ ಮಂದಿರ ನನಗೆ ಶಾಂತಿಯ ಹಂದರ, ನನಗೆ ಶಾಂತಿಯ ಹಂದರ. ನಿನ್ನ ಪಾವನ ಚರಣ ಯುಗ್ಮವು ಭವವ ದಾಟಿಪ ದೋಣಿಯೋ, ಸನ್ನುತಾಂಗನೆ ನಿನ್ನ ನೆನಹಿದು ಬಾಳಿಗಮೃತ ಸೋನೆಯೋ, ಬಾಳಿಗಮೃತ ಸೋನೆಯೋ. ನೀನು ಆಡಿಪ ಗೊಂಬೆ ನಾನು ಮಿಡಿಸೆ ನುಡಿಯುವ ವೀಣೆಯೋ, ನೀನು ಉಡಿಸಿ ಉಳಿಸಿ ಸಲಹಲು ಎನ್ನ ಬಾಳುಳು ಝೇಂಕೃತಿ, ಎನ್ನ ಬಾಳುಳು ಝೇಂಕೃತಿ. ಮಂತ್ರ ಪುರುಷನೆ ಶಾಂತಿ ಚಂದ್ರನೆ ದುರಿತ ತಿಮಿರಕ್ಕೆ ಭಾನುವೆ, ಕೀರ್ತಿಸುವೆ ನನ್ನ ವರತ ನಿನ್ನನು ಸಚ್ಚಿದಾನಂದ ಕಂದನೆ, ಸಚ್ಚಿದಾನಂದ ಕಂದನೆ. ಮುಕ್ತಿದಾಯಕ ಶರಣ ರಕ್ಷಕ ನಿತ್ಯ ಮೂರುತಿ ಬಸವನೇ, ಭಕ್ತಿಯಿಂದಲಿ ಚರಣ ಕಮಲಕ್ಕೆ ನಿತ್ಯ ವಂದಿಪೆ ತಂದೆಯೇ, ನಿತ್ಯ ವಂದಿಪೆ ತಂದೆಯೇ, ನಿತ್ಯ ವಂದಿಪೆ ತಂದೆಯೇ, ನಿತ್ಯ ವಂದಿಪೆ ತಂದೆಯೇ.
ಬಸವರಾಜ ಭಕ್ತ ಜನ ಸುರಪೂಜ, ಜಯತು ಮಹಾಕಾರಣಿಕ ಲಿಂಗ ದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೂವ ಸೂರ್ಯಾಡೋಣ ಮೇದಾರ ಕೇತಯ್ಯನವರಿಗೆ ಹೂವ ಸೂರ್ಯಾಡೋಣ. ಗುರು ಬಸವಣ್ಣನ ಪಥದಲ್ಲಿ ಸಾಗುತ್ತ ಅರಿವಿನ ನಿಲುವನು ಪಡೆದ ಸದ್ಭಕ್ತರ ಮೇಲೆ ಹೂವ ಸೂರ್ಯಾಡೋಣ. ಮೇದಾರ ಕೇತಯ್ಯನವರಿಗೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ. ಜಯ ಬಸವರಾಜ ಭಕ್ತ ಜನ ಸುರಭೂಜ, ಜಯತು ಮಹಾಕಾರಣಿಕ ಲಿಂಗ ದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ, ಹರ ಹರ ಮಹಾದೇವ್. ಮೇದಾರ ಕೇತಯ್ಯ ಶರಣರಿಗೆ ಜಯವಾಗಲಿ.
ಮೇದಾರ ಕೇತಯ್ಯನವರಿಗೆ.
ಶರಣು ಶರಣಾರ್ಥಿ.
ಶರಣ ಮೇದಾರ ಕೇತಯ್ಯನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಗುರು ಬಸವಣ್ಣನವರ 829ನೇ ಲಿಂಗೈಕ್ಯ ಸಂಸ್ಮರಣೋತ್ಸವ ಬಸವ ಪಂಚಮಿ ಮಹೋತ್ಸವಕ್ಕೆ, 829ನೇ ಬಸವ ಮಹೋತ್ಸವ ಜಯಂತಿಗೆ ಶರಣು ಶರಣಾರ್ಥಿಗಳು.
ಬಂದ್ಬಿಟ್ಟು ಅವಾಗವ್ವ ನಿಮಗೆ ಬಡತನ ಇದೆ ತಗೊಳ್ರಿ ಅಂದ್ರೆ, ಆದ್ರೆ ಶರಣರಿಗೆ ಗೊತ್ತಾಗಲ್ಲೇನು ಯಾವ ವೇಷ ಹಾಕಿದ್ರೆ ಏನಂತೆ. ಅವ್ರಿಗೆ ಗೊತ್ತಾಯ್ತು ತಾಯಿಗೆ. ಗೊತ್ತಾಗ್ಬಿಟ್ಟಾಗ ಅವ್ರು ಒಂದಿಷ್ಟು ಸಂಪತ್ತು ಕೊಟ್ಟರೆ ಆ ಕಡೆ ಎತ್ತಿ ಕಣ್ಣು ಎತ್ತಿ ನೋಡಂಗಿಲ್ಲ, ಅದು ನೋಡಂಗಿಲ್ಲ, ಒಂದು ಕಡೆ ಇಟ್ಬಿಟ್ರು. ಅವ್ರು ಒತ್ತಾಯ ಮಾಡಿ ಇಟ್ಟು ಹೋಗಿ ಹೋದ್ರು. ಹೋದ ಮೇಲೆ ಕೇತಯ್ಯನವ್ರು ಕಾಯಕ ಮುಗಿಸ್ಕೊಂಡು ಬರ್ತಾರೆ. ಬಂದ ತಕ್ಷಣ ಅವಾಗ ನಡೆದ ಘಟನೆಯನ್ನ ಹೇಳ್ತಾರೆ. ಏನಿದು ನಮಗಿದು ಕಾಯಕ ಇಲ್ದೇನೆ ಇದು ಬಂದಿದೆ ಅಂತಂದ್ರೆ ಇಷ್ಟು ನಿಷ್ಪ್ರಯೋಜಕ, ನಮಗೆ ಬೇಕಾಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಹೊರಗೆ ಚೆಲ್ಲಿ ಬಿಡ್ತಾ ಇದ್ದಾರೆ. ಅಂಥ ಒಂದು ಕಾಯಕ ನಿಷ್ಠೆ, ಕಾಯಕ ಇಲ್ಲದೇನೆ ಅದನ್ನು ಬಂದ್ಬಿಟ್ರೆ ಅದನ್ನು ಯೋಗ್ಯವಲ್ಲ, ನಮಗದು ಯೋಗ್ಯವಲ್ಲ, ದಾಸೋಹಕ್ಕೆ ಯೋಗ್ಯ ಅಲ್ಲ ಅಂತ ತಿಳ್ಕೊಂಡು ಹೇಳಿ ಹೇಳಿದಂಥ ಶರಣರು ಒಂದು ಸಲ ಕಾಯಕಕ್ಕೆ ಹೋಗ್ತಾರೆ. ಕಾಯಕಕ್ಕೆ ಹೋದಂಥ ಸಂದರ್ಭದಲ್ಲಿ ಶಿವನು ಇವರಿಗೆ ಪರೀಕ್ಷೆ ಮಾಡೇ ತೀರಬೇಕು ಅಂತ ತಿಳ್ಕೊಂಡು ಹೇಳಿ ಏನ್ ಮಾಡಿದ್ರು, ಬೊಂಬನ್ನ ಕಡಿಯುವಂತಹ ಸಂದರ್ಭದಲ್ಲಿ ಆ ಕಡಿದಾಗ ಬಳ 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 ಮುತ್ತು ರತ್ನಗಳು ಬಂಗಾರ ಬೆಳ್ಳಿ ಎಲ್ಲ ಉದುರ್ತಾ ಇದಾವೆ. ಉದುರ್ತಾ ಏನಿದು, ಇದು ಅನಿಷ್ಟ, ಇದು ಯಾಕೆ ಇಲ್ಲಿ ಬಂತು ಅಂತ ಅದನ್ನು ಬಿಟ್ರಲ್ಲಿ. ಆಮೇಲೆ ಮತ್ತೊಂದು ಬಂಬು ಕಡಿದ್ರು. ಎಲ್ಲ ಎಲ್ಲ ಯಾಕೆ ದೇವರ ಪರೀಕ್ಷೆ ನಮಗೆ ಯಾವಾಗ ದೇವರು ನಮಗೆ ಪರೀಕ್ಷೆ ಮಾಡ್ತಾನೋ ಹೇಳಕ್ಕಾಗೋದಿಲ್ಲ. ನಮ್ಮ ನಡೆನುಡಿಯಲ್ಲಿ, ನಮ್ಮ ಮಾತುಕತೆಯಲ್ಲಿ, ಹಣಕಾಸಿನಲ್ಲಿ, ನಮ್ಮ ಪ್ರತಿಯೊಂದರಲ್ಲೂ ಕೂಡ ಗುರು ಮತ್ತು ದೇವರು ಯಾವಾಗ ನಮಗೆ ಪರೀಕ್ಷೆ ಮಾಡ್ತಾರೋ ಹೇಳಕ್ಕಾಗೋದಿಲ್ಲ. ನಾವೆಲ್ಲ ಪರೀಕ್ಷೆಯಲ್ಲಿ ನಾವು ಗೆದ್ದೀವಂದ್ರೆ ಗುರುವಿನಿಂದ ಅನುಗ್ರಹ ಆಗತ್ತೆ, ಇಲ್ಲಿ ದೇವನಿಂದನೂ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ ಉಂಟು. ಆಮೇಲೆ ಎಲ್ಲ ಎಲ್ಲ ಮುಗೀತು ಅಂದಾಗ ಇದು ನನಗೆ ಬೇಕಾಗಿಲ್ಲ, ಇದು ಯೋಗ್ಯವಾದದ್ದಲ್ಲ, ನನ್ನ ಕಾಯಕ ಇಲ್ದೇನೆ ಬಂದಿದೆ ಅಂದರೆ ನಾನಿದು ಮುಟ್ಟೋಲ್ಲ ಅಂತ ತಿಳ್ಕೊಂಡು ಎಲ್ಲ ಮುಟ್ಟ ಎಲ್ಲ ಕಾಡಿನಲ್ಲಿ ಓಡಾಡ್ತಾರೆ. ಕಾಡಿನಲ್ಲಿ ಓಡಾಡಿದ್ರೆ ಯಾವ ಬೊಂಬು ಸಿಗೋದಿಲ್ಲ. ಒಂದು ಭಾಳ ಎತ್ತರ ಬೆಳೆದಿರತ್ತೆ ಬೊಂಬು, ಅದು ನೋಡ್ತಾರೆ, ಇದು ಒಂದರ ತಗೊಂಡು ಹೋಗೋಣ ಅಂತ ತಿಳ್ಕೊಂಡು ಹೇಳಿ ಅದನ್ನು ಮೇಲೆ ಹತ್ತಿ ಇದಕ್ಕೆ ಇದನ್ನು ಮಾಡಬೇಕು ಅನ್ನೋದ್ರೊಳಗೆ ಜೋರಾಗಿ ಗಾಳಿ ಬೀಸ್ತದೆ. ಗಾಳಿ ಬೀಸಿದಾಗ ಆಯಾ ತಪ್ಪಿ ಬಿದ್ದು ಬಿಡ್ತಾರೆ. ಆಯಾ ತಪ್ಪಿ ಬಿದ್ದಂಥ ಸಂದರ್ಭದಲ್ಲಿ ಆ ಒಂದು ಚೂಪಾದ ಈ ಇದನ್ನ ಬಿದಿರು ಅವ್ರಿಗೆ ಹೊಟ್ಟೆಗೆ ನಟ್ ಬಿಡುತ್ತೆ. ಹೊಟ್ಟೆಗೆ ಯಾವಾಗ ಚುಚ್ಚಿ ಬಿಡುತ್ತೋ, ಚುಚ್ಚಿದಂಥ ಸಂದರ್ಭದಲ್ಲಿ ನನ್ನ ಕಾಯಕಕ್ಕೆ ಚ್ಯುತಿ ಬರ್ತದೆ, ನನ್ನ ಕಾಯಕ ನಾನು ಪೂರ್ತಿ ಮಾಡಲೇಬೇಕು ಅಂತ ಅದನ್ನು ಹಾಗೆ ಇದು ಮಾಡಿ ತಮ್ಮ ಕಾಯಕ ಮಾಡಿ ಮನೆಗೆ ಬರ್ತಾರೆ. ಮನೆಗೆ ಬಂದು ಆವಾಗ ಧರ್ಮಪತ್ನಿ ಸಾತವ್ವಗೆ ಹೇಳ್ತಾ ಇದ್ದಾರೆ, ನೋಡು ದಾಸೋಹ ಮಾಡು, ಬೇಗ ಬೇಗನೆ ಇದನ್ನು ಮಾರಾಟ ಮಾಡ್ಕೊಂಡು ಬಂದು ನಾವು ದಾಸೋಹ ಮಾಡಬೇಕು ಅಂತ ಅದನ್ನೆಲ್ಲ ಬುಟ್ಟಿ ಮರ ಎಲ್ಲ ನೇಯ್ದು ಬಿಡ್ತಾರೆ. ನೇಯ್ದು ಬಿಟ್ಟು ಮಾರಕ್ಕೆ ಕಳಿಸ್ತಾರೆ. ಎದುರು ಮಾತಾಡಲಿಲ್ಲ ಆ ತಾಯಿ. ಯಾಕೆ ಅವಸರ ಮಾಡ್ತಾ ಇದ್ದೀರಿ ಅಂತ ಮಾತಾಡಲಿಲ್ಲ. ಎದುರು ಮಾತಾಡ್ಲಾರ್ದಂಗೆ ಹೋಗಿ ಅದನ್ನು ಮಾರ್ಕೊಂಡು ಬರ್ತಾರೆ. ಅದನ್ನು ಮಾರ್ಕೊಂಡು ಬಂದ ತಕ್ಷಣ ಆಮೇಲೆ ಅದನ್ನು ದಾಸೋಹ ಮಾಡ್ತಾರೆ. ಜಂಗಮರೆಲ್ಲ ಬರ್ತಾರೆ. ಜಂಗಮರಿಗೆಲ್ಲ ತೃಪ್ತಿ ಆಗುವಷ್ಟು ದಾಸೋಹನ ಮಾಡ್ತಾರೆ. ದಾಸೋಹನ ಮಾಡಿದಾಗ ಏನು ಕೊಂಡಾಡದೆ ಕೊಂಡಾದ ಶರಣರು, ಬಹಳ ಚೆನ್ನಾಗಾಗಿತ್ತು ರೀ ರುಚಿ. ಎಷ್ಟು ರುಚಿಯಾಗಿತ್ತು ಅಂದರೆ ಇವತ್ತು ಮಾಲ್ದಿ ಆಗಿತ್ತಲ್ಲ ಅಷ್ಟು ರುಚಿಯಾಗಿತ್ತು. ನಮ್ಮ ಮೇದಾರ ಕೇತಯ್ಯನ ಸಮಾಜದವರು ಇವತ್ತ 50 kg ಅದನ್ನು ಮಾಲ್ದಿ ಮಾಡ್ಕೊಂಡು ಬಂದಾರ. ಏನು ಚೆನ್ನಾಗಿತ್ರಿ, ಏನು ಮಾಡಿದ್ರಿ ಮಾತಾಜಿ, ನಾವು ಉಂಡಿಲ್ಲಲ್ರಿ ಅಂತ ಬೀದರ್ದವ್ರು ಲೇಟಾಗಿ ಬಂದ್ರಲ್ಲ, ನಾವೇನು ಮಾಡೋಣ, ನೀವು ಲೇಟಾಗಿ ಬಂದರೆ ಅದಕ್ಕೆ ನಿಮಗೆ ಸಿಗಲಿಲ್ಲ ಅಂದಾಗ ಅಷ್ಟು ರುಚಿಯಾಗಿತ್ತಲ್ಲ. ಹಾಗೆ ಅದು ರುಚಿ ರುಚಿಯಾದ ಪ್ರಸಾದವನ್ನು ಉಂಡು ಎಲ್ಲ ಹೊಗಳ್ಕೊತಾ ಹೋಗ್ತಾ ಇರ್ತಾರೆ. ಅವ್ರು ಆ ಕಡೆ ಹೋದ ಮೇಲೆ ಎಲ್ಲರೂ ಹೋದರು. ಆವಾಗ ಹೇಳ್ತಾರೆ, ಆವಾಗ ಸಾತವ್ವ ತಾಯಿಗೆ ಹೇಳ್ತಾ ಇದ್ದಾರೆ, ಇದನ್ನು ಕೀಳು, ನನಗೆ ನನ್ನ ಹೊಟ್ಟೆಯಲ್ಲಿದ್ದು ಚುಚ್ಚಿದೆಯಲ್ಲ, ಇದನ್ನು ಕೀಳು ಅಂತ ತಿಳ್ಕೊಂಡು ಅಂದ ತಕ್ಷಣ ಏನು ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆವಾಗ ನೊಂದು ಆವಾಗ ಅದನ್ನು ಕೀಳ್ತಾರೆ. ಅದನ್ನು ಕೀಳಿದ ತಕ್ಷಣ ರಕ್ತ ಸುರಿತಾ ಇರುತ್ತೆ, ಪ್ರಾಣ ಪಕ್ಷಿ ಹಾರಿ ಹೋಗತ್ತೆ, ಪ್ರಾಣ ಪಕ್ಷಿ ಹಾರಿ ಹೋಗತ್ತೆ. ಆವಾಗ ಏನು ಮಾಡೋದು, ಹೇಗೆ ಮಾಡೋದು? ಇಲ್ಲಿ ರವಿ ಅವನ ಅಸ್ತಂಗತನಾದ, ಈ ಮೇದಾರ ಕೇತಯ್ಯನು ಅಸ್ತಂಗತನಾದ. ಆಮೇಲೆ ಇದು ಸುದ್ದಿ ಗುರು ಬಸವಣ್ಣನವರಿಗೆ ಮುಟ್ಟತ್ತೆ. ಇದು ಸುದ್ದಿ ಗುರು ಬಸವಣ್ಣನವರಿಗೆ ಮುಟ್ಟಿದ ತಕ್ಷಣ ಏನ್ ಮಾಡಿದ್ರು, ಹೋಗ್ಬಿಟ್ಟು ಅವರು ಕೂಡ ಜಂಗಮ ಪ್ರಾಣಿ ಬಸವಣ್ಣನವರು, ನಮ್ಮ ಶರಣರು ಹೋಗ್ಬಿಟ್ರು, ನಮ್ಮ ಜಂಗಮರು ಹೋಗ್ಬಿಟ್ರು ಅಂತ ತಿಳ್ಕೊಂಡು ಹೇಳಿ ಅವರ ಪ್ರಾಣ ಪಕ್ಷಿನೂ ಹಾರಿ ಹೋಗತ್ತೆ. ಹಾರಿ ಹೋದ ತಕ್ಷಣ ಮಡಿವಾಳ ಮಾಚಿ ದೇವರು ಬರ್ತಾರೆ. ಅಲ್ಲೋಲ ಕಲ್ಲೋಲ ಆಗ್ಬಿಡ್ತು ಶರಣರೆಲ್ಲರೂ. ಇದೇನಿದು, ಗಾಯದ ಮೇಲೆ ಗಾಯ, ಗಾಯದ ಮೇಲೆ ಗಾಯ, ಒಬ್ಬ ಶರಣನನ್ನ ನಾವು ಕಳ್ಕೊಂಡಿವಿ ಅನ್ನುವಾಗ ಮತ್ತು ಗುರು ಬಸವಣ್ಣನವರಿಗೆ ಆಯ್ತಲ್ಲ ಅಂತ ಬಹಳ ನೊಂದ್ಕೊಂಡು ಬಿಡ್ತಾರೆ. ನೊಂದ್ಕೊಂಡು ಬಿಟ್ಟಂತಹ ಸಂದರ್ಭದಲ್ಲಿ ಆವಾಗ ಮಡಿವಾಳ ಮಾಚಿ ದೇವರು ಬರ್ತಾರೆ. ಬಂದ್ಬಿಟ್ಟು ಅವಾಗ ಹೇಳ್ತಾರೆ, ಭಲಾರೆ ಬಸವಣ್ಣ, ಎಂಥ ಭಲೆ ಭಲೆ ನೀನು, ಶರಣರ ಒಂದು ಪ್ರಾಣ ಹೋದ ತಕ್ಷಣ ಜಂಗಮ ಪ್ರಾಣಿಯಾದಂಥವ್ರು ನಿಮ್ಮ ಪ್ರಾಣನ ಹೋಗ್ಬಿಡ್ತಲ್ಲ ಅಂತ ತಿಳ್ಕೊಂಡು ಹೇಳಿ ಬಹಳ ಚಂದ ಅವರು ಹೊಗಳುತ್ತಾರೆ. ಹೊಗಳಿ ನಂತರ ಮುಂದೆ ಏನ್ ಮಾಡ್ತಾರೆ, ಅಷ್ಟೇ ಆವೇಶ ಬಂದ್ಬಿಡುತ್ತದೆ. ಆವೇಶ ಬಂದಂತ ಮಡಿವಾಳ ಮಾಚಿ ದೇವರು ಆವಾಗ ಶಿವಮತವನ್ನ ಹೊಗಳ್ಕೊಳ್ತಾನೆ. ಇದನ್ನ ದೇವರನ್ನು ಹೊಗಳ್ಕೊಳ್ತಾನೆ. ತಮ್ಮ ಕಂತೆಗಳನ್ನೆಲ್ಲ ತೆಗೆದಿಡ್ತಾರೆ. ತಾವೆಲ್ಲ ಬಟ್ಟೆ ಮಡಿ ಮಾಡ್ಕೊಂಡು ತಗೊಂಡು ಹೋಗಿದ್ದು ಅವೆಲ್ಲ ತೆಗೆದಿಟ್ಟ ತಕ್ಷಣ ಅವರು ವೀರ ಗಂಟೆಯನ್ನ ಬಾರಿಸ್ತಾ ಇದ್ದಾನೆ. ಆ ವೀರ ಗಂಟೆಯನ್ನ ಅವಾಗ ಅವ್ರು ಹೇಳ್ತಾರೆ, ಜಿಗಿದಿಗಿದು ವೀರ ಗಂಟೆಯನ್ನ ಬಾರಿಸ್ತಾನೆ. ಆವಾಗ ಅವ್ರಿಗೆ ಎಷ್ಟು ಆವೇಶ ಬಂದಿರಬೇಕು. ಆವಾಗ ಗಂಟೆ ಬಾರಿಸಂತಹ ಸಂದರ್ಭದಲ್ಲಿ ಯೋಗ ಸಮಾಧಿಯಲ್ಲಿ ಕೂತಿರುವಂತ ಆ ಶಿವನು ಎಚ್ಚರಿಕೊಳ್ತಾನೆ. ಯಾಕೆ ಇಷ್ಟು ಅಲ್ಲೋಲಕ್ಕಾಯ್ತು, ಯಾಕೆ ಹೀಗಾಯ್ತು, ಇಂಥ ಜೋರಾಗಿ ಗಂಟೆ ಬಾರಿಸ್ತದಂತೆ. ಅವನು ಯಾವಾಗ ಕಣ್ಣು ತೆರಿತಾನೋ ಶಿವಯೋಗ ನಿದ್ರೆಯಲ್ಲಿದ್ದಂತಹ ಗುರು ಬಸವಣ್ಣನವರು, ನಮ್ಮ ಮೇದಾರ ಕೇತಯ್ಯನವರು ಅವರು ಎದ್ದೇ ಬಿಡ್ತಾರೆ, ಎದ್ದೇ ಬಿಡ್ತಾರೆ. ಅವಾಗ ಅವ್ರು ಹೇಳ್ತಾರದು ಹೇಳ್ಬೇಕಾದ್ರೆ ಟೈಮ್ ಸಾಕಾಗೋಲ್ಲ. ದೊಡ್ಡದು ಒಂದು ವಚನ ಬರ್ದ, ಶಿವನು ಮುನಿದು, ಆ ಶಿವನು ಮುನಿದು ನನಗೆ ಕೈಲಾಸಕ್ಕೆ ತೆಗೆದುಕೊಂಡು ಹೋದಾಗ ನಮಗೆ ಮತ್ತೆ ಮರಳಿ ನನಗೆ ಕರೆ ತಂದಂತ ಸಂಗನ ಬಸವಣ್ಣನೇ ನನಗೆ ಗುರು ಅಂತ ತಿಳ್ಕೊಂಡು ಅವ್ರು ಹೇಳ್ತಾ ಇದ್ದಾನೆ. ಹೇಳ್ತಾ ಇದ್ದ ಸಂದರ್ಭದಲ್ಲಿ ಆವಾಗ ಸೂರ್ಯ ಉದಯ ಆಯ್ತು. ಸೂರ್ಯ ಉದಯ ಯಾವಾಗ ಆಯ್ತೋ ಆವಾಗ ಅಂತ ಇದ್ದಾರೆ. ಆವಾಗ ಅಲ್ಲಿ ಆ ಸೂರ್ಯನನ್ನ ನಿಲ್ಲಿಸಿಬಿಟ್ಟಿದ್ರು. ಯಾರು ಏನಂದ್ರೆ ಮೇದಾರ ಕೇತಯ್ಯನವರು. ಇವತ್ತು ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ನಾನು ಬರುವಾಗ ಇದು ಮಳೆ ಬರ್ತಾ ಇತ್ತು, ನಾಳೆ ಮಳೆ ಬರೋದು ಬೇಡಪ್ಪ ಅಂತ ಹೇಳಿದ್ರೆ ಕೇತಯ್ಯನವರು ಮಳೆ ನಿಲ್ಲಿಸ್ಬಿಟ್ಟಾರೆ. ಇವತ್ತು ಅಲ್ಲಿ ಮಳೆ ನಿಲ್ಲಿಸ್ಬಿಟ್ರು ಗುರು ಬಸವಣ್ಣನವರು, ಕೇತಯ್ಯನವರು ಸೇರಿ ನಿಲ್ಲಿಸಿದ್ರು. ಎಲ್ಲಾ ಶರಣರು ಬರ್ತಾರೆ, ಅಪರೂಪಕ್ಕೆ ಬರ್ತಾ ಇದ್ದಾರೆ. ಅಪರೂಪಕ್ಕೆ ಬಂದ ಶರಣರಿಗೆ ಮಳೆ ಆಯ್ತು ಅಂದ್ರೆ ಇರಕ್ಕೇನು ನಿಮ್ ತೊಂದರೆ ಅಲ್ಲ, ನೀವೇನು ಯೋಚನೆ ಮಾಡಬೇಡ್ರಿ, ಮಾತಾಜಿ ಸಾಕಷ್ಟು ರೂಮ್ ಕಟ್ಸಿ ಹೋಗಿದ್ದಾರೆ. ಆದ್ರೆ ಕಾರ್ಯಕ್ರಮ ನಡೆಯೋದು ಕಷ್ಟ ಆಗ್ತಿತ್ತು. ಇದಕ್ಕೆ ಏನಂದ್ರೆ ಎರೆ ಭೂಮಿ ಅಲ್ವಾ, ಇದು ಕಾರ್ಯಕ್ರಮ ನಡೆಯೋದು ಕಷ್ಟ ಆಗ್ತಿತ್ತು ಅಂತ ತಿಳ್ಕೊಂಡು ನಾವು ಯೋಚನೆ ಮಾಡ್ತಿದ್ವಿ. ಇವತ್ತು ನನಗೆ ಎಷ್ಟು ಖುಷಿಯಾಗಿದೆ ಅಂದ್ರೆ ಕೇತಯ್ಯನವರು ನಮ್ಮ ಮಳೆಯನ್ನ ನಿಲ್ಲಿಸ್ಬಿಟ್ಟಾರೆ. ನೀನು ನಿಂತ್ಕೋ ಅಲ್ಲೇ, ನಮ್ಮ ಶರಣರೆಲ್ಲ ಬರ್ತಾ ಇದ್ದಾರೆ, ನಿಂದೇನು ಕೆಲಸ ಅಂತ ಅವ್ರು ನಿಲ್ಲಿಸ್ಬಿಟ್ಟಿದ್ದಾರೆ. ನಮಗೆ ಬಹಳ ಸಂತೋಷ, ಆನಂದ ಅನಿಸ್ತಾ ಇದೆ. ಶರಣ ಬಂಧುಗಳೇ, ಎಷ್ಟು ಹೇಳಿದರೂ ಕಡಿಮೆ ಇದೆ. ಶರಣರ ಒಂದು ವರ್ಣನೆಯನ್ನ ನಾವು, ಸ್ತುತಿಯನ್ನ ನಾವು ಮಾಡಿದಷ್ಟು ಸಂತೋಷ.
ಅದಕ್ಕೆ ಹೇಳ್ತಾರೆ ಜಾನಪದ ಕವಿಗಳು, ಶರಣರ ನೆನೆದಾರ ಸರಗಿಯ ಇಟ್ಟಂಗ, ಹವಳ ಮಲ್ಲಿಗೆ ಮಡಿದಂಗ, ನಮ್ಮ ಕಲ್ಯಾಣ ಶರಣರ ನೆನೆಯುವ ಎಲೆ ಮನವೇ. ನಮ್ಮ ಶರಣರ ನೆನೆದ್ರೆ ಹವಳ ಮಲ್ಲಿಗೆ ಮುಡಿದಷ್ಟು ಸಂತೋಷ ಆಗತ್ತೆ, ಆನಂದ ಆಗತ್ತೆ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾನೆ.